ಏನು ಗೊತ್ತಾ, ನಾನು ಎಲ್ಲೇ ಕೇಳಿದ್ರು ಏನೋ ಒಂದು ಎಲ್ಲೇ ಕೇಳಿದ್ರು ಏನು ಹೇಳ್ತಾರೆ ಅಂದರೆ, ನಾನು ಏನೇ ಒಂದು ಕೆಲಸ ಮಾಡೋದಕ್ಕಿಂತ ಮುಂಚೆನೇ ಎಲ್ಲರ ಜೊತೆ ಶೇರ್ ಮಾಡಿಬಿಡ್ತೀನಿ, ಆಯಿತಾ? ಅದನ್ನು ಶೇರ್ ಮಾಡಬಾರ್ದಂತೆ, ಶೇರ್ ಮಾಡಿದ್ರೆ ಆ ಕೆಲಸ ಕಂಪ್ಲೀಟ್ ಆಗಲ್ಲಂತೆ. ಅದಂತೂ 100ಕ್ಕೆ 100 ನಿಜ. ಹಾಗಾಗಿ ನಾನು ಏನೇ ಒಂದು ಕೆಲಸ ಮಾಡ್ತಿದ್ರು ನಾನು ಯಾರ ಜೊತೆಯೂ ಶೇರ್ ಮಾಡ್ತಿಲ್ಲ. ಅಷ್ಟಕ್ಕೂ ಶೇರ್ ಮಾಡಿದ್ರೆ ಏನಾಗುತ್ತೆ ಅಂದರೆ, ನನಗೆ ಒಳ್ಳೇದಾಗಲಿ, ನಾನು ಖುಷಿಯಾಗಿರಲಿ ಅಂತ ಬಯಸೋರು ಯಾರಿಲ್ಲ. ಹಾಗಾಗಿ ನಾನು ಏನೇ ಒಂದು ಪರ್ಸ್ನಲ್ಗಳನ್ನ ನನಗೇನು ಒಳ್ಳೇದಾಗ್ತಿದೆ, ಅದನ್ನು ಒಳ್ಳೇದಾಗುತ್ತೆ, ಅದನ್ನು ಯಾವುದನ್ನು ನಾನು ಶೇರ್ ಮಾಡಲ್ಲ. ಯಾಕಂದರೆ ಅದನ್ನು ನೋಡಿ ಒಳಗ್ನೋರು, ಒಳಗಿರೋರು, ಹೊರಗಡೆ ಇರೋರು ಎಲ್ಲ ನನ್ನ ಮೇಲೆ ಜಲಸ್ ಪಡೋರೆ ಹೊರತು ಅವಳು ಚೆನ್ನಾಗಿರಲಿ, ಅವ್ಳಿಗೆ ಒಳ್ಳೇದಾಗಲಿ ಅನ್ನೋರು ಯಾರೂ ಇಲ್ಲ. ಒಂದೇನು ಸತ್ಯ, ನಾನು ಯಾಕೆಲ್ಲ ಶೇರ್ ಮಾಡ್ಕೋಬೇಕು ಅಂದರೆ, ಯಾವ ಸಪೋರ್ಟು ಇಲ್ದಿರ ನಾನು ಇದುವರೆಗೂ ಅಲೋನಾಗಿ ಒದ್ದಾಡ್ಕೊಂಬಂದಿದ್ದೀನಿ, ಅಲೋನಾಗಿ ಫೈಟ್ ಮಾಡ್ಕೊಂಬಂದಿದ್ದೀನಿ. ಹಾಗಾಗಿ ಆ ಕಷ್ಟಪಡ್ತೀನಲ್ಲ, ಸ್ಟ್ರಗಲ್ ಪಡ್ತೀನಲ್ಲ, ಹಂಗಾಗಿ ಆ ಬೇಜಾರಿಗೆ ನಾನು ಎಲ್ಲನೂ ಹೇಳ್ಕೋಬೇಕು ಅಂತ ನನಗನ್ಸುತ್ತೆ. ನಾನು ಇನ್ನೂ ಎಲ್ಲನೂ ಕ್ಲಿಯರಾಗಿ ಬಿಚ್ಚು ಮನಸ್ಸಿಂದ A to Z ನಾನು ಏನೇ ಒಂದು ಮಾತಾಡಿದ್ರು ನಾನು ಸುಳ್ಳು ಮಾತ್ರ ಹೇಳಲ್ಲ. ಯಾಕಂದರೆ ಸುಳ್ಳು ಹೇಳೋರಿಗೆ, ಸುಳ್ಳು ಹೇಳಿದ್ರೆ ಲಕ್ಷ್ಮಿ ನೆಲೆಸಲ್ಲಂತೆ. ನಾನು ಇದನ್ನೆಲ್ಲ ತುಂಬಾ ನಂಬ್ತೀನಿ, ಇದರಲ್ಲೆಲ್ಲ ನಾನು ನಂಬಿಕೆ ಇಟ್ಕೊಂಡಿದ್ದೀನಿ. ಅವೆಲ್ಲ ಹಂಗೆ ನನಗೆ ಆಗಿದ್ದಾವೆ ಕೂಡ. ನಾನು ಏನೇನು ಪಾಲಿಸ್ಕೊಂಬಂದಿದ್ದೀನೋ ನಂಬಿಕೆ ಇಟ್ಕೊಂಡು ಅದೇ ಥರ ನನಗೆ ರಿಸಲ್ಟ್ಗಳು ಸಿಕ್ಕಿದ್ದಾವೆ. ಅದಕ್ಕೆ ನಾನು ಯಾವಾಗಲೂ ಕರ್ಮ, ಧರ್ಮ, ಕರ್ಮ, ಒಳ್ಳೆಯದು ಕೆಟ್ಟದು ಇದ್ರ ಬಗ್ಗೆನೇ ನಾನು ಜಾಸ್ತಿ ಮಾತಾಡೋದು. ಯಾಕಂದರೆ ಅದು ನನ್ನ ಅನುಭವ, ನಾನು ಓನಾಗಿ ಅದನ್ನು ಫೀಲ್ ಮಾಡಿದ್ದೀನಿ. ನನ್ನ ದೃಷ್ಟಿಲಿ ಟಿಲ್ ನಾವು ಇದುವರೆ ತನಕ ಒಳ್ಳೆಯ ಸೋಲ್ಗಳು, ಒಳ್ಳೆಯ ವ್ಯಕ್ತಿಗಳನ್ನ ನಾನು ನೋಡೇ ಇಲ್ಲ. ಹಾಗಾಗಿ ನಾನು ಮನುಷ್ಯರ ಬಗ್ಗೆ, ಮನುಷ್ಯ ಅಂದರೆ ಹೇಗಿರಬೇಕು, ಅವನು ಯಾವ ಥರ ಜೀವಿಸ್ಬೇಕು ಅನ್ನೋದು ನಾನು ತಿಳ್ಕೊಂಡಿರೋದ್ರಿಂದ ಆ ಥರ ಕ್ವಾಲಿಟೀಸ್ಗಳು, ಆ ಥರ ಗುಣಗಳು ಮನುಷ್ಯನ ನಾನು ಇದುವರೆಗೂ ನೋಡಿಲ್ಲ. ಹಾಗಾಗಿ ನಾನು ಮನುಷ್ಯ ದಾನವನಾಗಬಾರ್ದಂತೆ, ಮಾನವನಾಗಬೇಕಂತೆ. ನಾನು ಯಾಕೆ ಆ ಥರ ಕೋಟ್ಗಳನ್ನ ಬರಿತೀನಿ, ಅದ್ರ ಬಗ್ಗೆನೇ ನಾನು ಮಾತಾಡ್ತೀನಿ ಅಂದರೆ, ಮನುಷ್ಯರು ಮನುಷ್ಯರಾಗಿ ಜೀವಿಸಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ದಾನವರಾಗದೆ ಮಾನವರಾಗಿ ಮನುಷ್ಯನ ಥರ ಜೀವನ ಮಾಡಲಿ, ಜೀವಿಸಲಿ ಅನ್ನೋದಕ್ಕೋಸ್ಕರ ನಾನು ಅದೇ ಥರ ವೀಡಿಯೋಗಳು, ಅದೇ ನನಗೆ ಅದೇ ಥರ ಥಾಟ್ಗಳೇ ಬರ್ತವೆ. ಅದೇ ಥರ ವೀಡಿಯೋಗಳನ್ನ ನಾನು ಹೇಳೋದಕ್ಕೆ ಒಂದು ಮೆಸೇಜ್ ಇರಬೇಕು, ಒಂದು ಯೂಸ್ಫುಲ್ ಇರಬೇಕು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಏನಕ್ಕೆ ಅಂದರೆ, ಮನುಷ್ಯ ಒಂದು ಮನುಷ್ಯ ಹೆಂಗಿರ್ಬೇಕು ಅಂದರೆ ಹಿಂದೆನೂ ಮುಂದೆನೂ ಒಂದೇ ಥರ ಇರಬೇಕು. ಒಂದು ವ್ಯಕ್ತಿನ ಆಡ್ಕೋಬಾರ್ದು. ನಾವು ಎಷ್ಟೇ ದುಡ್ಡಿದ್ದರೂ ಏನೇ ಇದ್ದರೂ ಬೇರೆಯವ್ರನ್ನ ಕೀಳಾಗಿ ನೋಡಬಾರ್ದು. ನಾವು ಹಿಂಗೆ ಇರ್ತೀವಿ ಹಂಗೆ ಇರ್ತೀವಿ ಅಂತ ಜಂಬ ಕೊಚ್ಕೊಳ್ಳೋದಾಗಲಿ, ನಾನೇನಾದ್ರು ಜಂಬ ಕೊಚ್ಕೊಂಡೆ, ನಾನೇನಾದ್ರು ಜಂಬ ಕೊಚ್ಕೊಂಡೆ ಹಂಗೆ ಹಿಂಗೆ ಅಂದರೆ ನೆಕ್ಸ್ಟ್ ಡೇ ದೇವ್ರು ನಮ್ಗೆ ತೋರಿಸ್ಬಿಟ್ಟಿರ್ತಾನೆ. ಹಂಗಾಗಿ ನಾನು ಏನನ್ನೂ ಜಂಬ ಕೊಚ್ಕೊಳ್ಳಲ್ಲ. ನನಗೂ ನಮ್ಮ ಮನೆಯವ್ರು ಕೊಟ್ಟಿರೋ ದುಡ್ಡಿಂದಲೇ ನಾನು ಸೇವಿಂಗ್ಸ್ ಮಾಡಿ ಮಾಡಿ ಜ್ಯುವೆಲ್ರಿ ಎಲ್ಲ ಒಂದೊಂದು ಸೆಟ್ ಮಾಡಿಟ್ಕೊಂಡಿದ್ದೀನಿ. ಅದ್ಯಾವುದು ನನಗೆ ಬೇಡ, ನನಗೇನೋ ಅದು ಅದ್ರದ್ದು ವ್ಯಾಮೋಹ ಇಲ್ಲ, ಇಲ್ಲ ನನ್ನ ಮಗಳಿಗೆ ಕೊಡ್ತೀನಿ. ನನಗೇನಪ್ಪ ನನ್ನ ಇಂಟೆನ್ಷನ್ ಏನಂದರೆ, ನಾನು ಮೊದಲಿಂದನೂ ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ನನಗಿಲ್ಲಿ ಸುತ್ತಮುತ್ತ ನಮ್ಮ ರಿಲೇಟಿವ್ಸೇ ಇದ್ದರು. ನಾನು ಒಂದೊತ್ತು ಸಾರಿಲ್ಲ ಅಂದರು ಬಿಡು, ನಮ್ಮ ಅಮ್ಮವ್ರ ಮನೆಗೆ ಹೋಗಿ ಇಸ್ಕೊಂಬರೋಣ, ನಮ್ಮ ಅಕ್ಕವ್ರ ಮನೆಗೆ ಹೋಗಿ ಇಸ್ಕೊಂಬರೋಣ ಅಂತ ನಾನು ಹಂಗೆಲ್ಲ ಹೋಗಲ್ಲ. ನಾನು ಗೊಜ್ಜಾದರೂ ಬೇಕಾದ್ರೆ ಕಿವುಚ್ಕೊಂಡು ತಿಂದ್ಬಿಡ್ತೀನಿ, ಅಷ್ಟು ಸ್ವಾಭಿಮಾನ ನನಗೆ. ನಾನು ಒಬ್ಬರ ಹತ್ರ ಕೇಳೋದಕ್ಕಿಂತ ಲೈಫಲ್ಲಿ ನನಗೆ ಕೊಟ್ಟಿರೋದೇ ಹೆಚ್ಚು. ಇವೆಲ್ಲ ಹೇಳ್ಕೊಬಾರ್ದು, ಆದರೂ ನಾನು ಹೇಳ್ಕೊತೀನಿ. ಮನುಷ್ಯ ಮನುಷ್ಯ ಹಿಂದೆ ಮುಂದೆ ಒಂದೇ ಥರ ಇರಬೇಕು, ಸುಳ್ಳು ಹೇಳ್ಬಾರ್ದು, ಮೋಸ ಮಾಡಬಾರ್ದು, ಲಾಯಲಾಗಿರಬೇಕು, ಕೃತಜ್ಞತೆ ಇರಬೇಕು, ಈ ಥರ ಮನುಷ್ಯ ಬದುಕಬೇಕು ಅಂತ, ಆ ಥರ ಈ ಕ್ವಾಲಿಟೀಸ್ ಮನುಷ್ಯನಿಗೆ ಇರಬೇಕು ಅಂತ ಇರೋದು ಆ್ಯಕ್ಚುಲಿ. ಆದರೆ ಮನುಷ್ಯರು ಆ ಥರ ಇಲ್ಲ. ನಾನು ಆ ಥರ ಎಲ್ಲ ಪಾಸಿಟಿವ್ ವಿಷಯಗಳನ್ನೇ ಹೇಳೋಕ್ಕೆ ಇಷ್ಟಪಡೋದು. ಹಾಗಾಗಿ ಕೆಲವ್ರಿಗೆ ನನ್ನ ಮೇಲೆ ಇವಳೇನೋ ಭಾರಿ ಇದು ಹಂಗೆ ಹಿಂಗೆ ಬರೀ ಈ ಥರದ್ದೇ ಹೇಳ್ತಾಳೆ ಅಂತ ಕೆಲವ್ರಿಗೆ ನನ್ನ ಮೇಲೆ ಸಿಟ್ಟು. ನೋ ಪ್ರಾಬ್ಲಮ್, ಸಿಟ್ಟು ಮಾಡಿಕೊಂಡ್ರು ಚಿಂತೆ ಇಲ್ಲ. ನನಗೇನು ಹೇಳಬೇಕು ಅನಿಸುತ್ತೋ ನಾನು ಅದೇ ಹೇಳೋದು. ನಾನು ಇನ್ನೂ ಓಪನ್ ಅಪ್ಪಾಗಿ ಮಾತಾಡಬೇಕು, ಎಲ್ಲ ವಿಚಾರಗಳು ನನ್ನ ಬಗ್ಗೆನೇ ಆಗಲಿ ನಮ್ಮ ಮನೆ ಬಗ್ಗೆನೇ ಆಗಲಿ ನಾನು ಹೇಳಬೇಕು ಅಂದರೆ ಈಗಂತೂ ಖಂಡಿತ ಸಾಧ್ಯ ಇಲ್ಲ. ಮುಂದೆ ಇನ್ ಫ್ಯೂಚರ್ ಡೇಸಲ್ಲಿ ನಾನು ಖಂಡಿತ ಹೇಳೇ ಹೇಳ್ತೀನಿ. ನನ್ನ ಮಗಳು ಮದುವೆ ಆಗಬೇಕು ಅವಳದು, ನಾನು ನಮ್ಮ ಮನೆಯವರು ಒಂದೇ ಕಡೆ ಇರಬೇಕು. ಆಗ ನಾನೆಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಹೇಳ್ತೀನಿ. ಟಿಪ್ಪು ಹೇಳೋದು, ಏನು ಟಿಪ್ ಹೇಳೋದು ಏನಂದರೆ, ಕೆಲವರಿಗೆ ಈ ಹಳ್ಳಿ ಕಡೆ ಹಳ್ಳಿ ಜನಗಳಿಗೆ ಬರೀ ಯಾವಾಗ ನೋಡಿದ್ರು ಮಾಟ ಮಾಡಿಸ್ಬಿಟ್ಟಿದ್ದಾರೆ, ನಮಗೆ ಮದ್ದು ಮಾಡಿಸ್ಬಿಟ್ಟಿದ್ದಾರೆ, ಹಂಗೆ ಮಾಡಿಸ್ಬಿಟ್ಟಿದ್ದಾರೆ, ಹಿಂಗೆ ಮಾಡಿಸ್ಬಿಟ್ಟಿದ್ದಾರೆ ಅಂತ ಒಂದು ಏನಿರುತ್ತೆ, ಒಂದು ಮೂಢನಂಬಿಕೆ, ಒಂದು ಅಜ್ಞಾನ ಅನ್ನೋದಿರುತ್ತೆ. ಅಜ್ಞಾನ ಮೂಢನಂಬಿಕೆ ಯಾಕಿರುತ್ತೆ ಅಂದರೆ ಅವರಲ್ಲಿ ಎಜುಕೇಷನ್ ಇರೋಲ್ಲ. ಎಜುಕೇಷನ್ ಇದ್ದವರು ಕೂಡ ಒಂದು ಲೈನ್ಸೇ ಆಗಲಿ ಏನೇ ಆಗಲಿ ಓದ್ತಾರಲ್ವ, ಅದನ್ನೇ ಎಜುಕೇಟೆಡ್ಗಳೇ ಅದನ್ನು ಜೀವನಕ್ಕೆ ಅಳವಡಿಸ್ಕೊಳ್ಳಲ್ಲ. ಇನ್ನು ಎಜುಕೇಷನ್ ಇಲ್ಲದೆ ಇರೋರು ಜೀವನಕ್ಕೆ ಅದನ್ನು ಅಳವಡಿಸ್ಕೊತಾರೆ.
ಎಜುಕೇಷನ್ ಇಲ್ಲದೆ ಇರೋದು ಒಂದು ಕೂಡ ಆ ಮೂಢನಂಬಿಕೆಗೆ ಕಾರಣ. ಬರೀ ಮಾಟ ಅವ್ರು ಮಾಡಿಸ್ಬಿಟ್ಟಿದ್ದಾರೆ, ಇವ್ರು ಮಾಡಿಸ್ಬಿಟ್ಟಿದ್ದಾರೆ ಅನ್ನೋದು ಒಂದು ಮನೋರೋಗ ಇರುತ್ತೆ. ಅಂಥವ್ರು ಏನು ಮಾಡಬೇಕು ಅಂದರೆ ಶನಿವಾರ ಕಾಳಿ ದೇವಸ್ಥಾನಕ್ಕೆ ಹೋಗಬೇಕು. ಹೆಣ್ಣು ದೇವರು ಕಾಳಿ, ಕಾಳಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅರ್ಚನೆ ಮಾಡಿಸ್ಬೇಕು. ಮತ್ತು ಅಷ್ಟಮಿ ದಿನ ಶ್ರೀಕೃಷ್ಣನ ದರ್ಶನ ಮಾಡಬೇಕು. ಅಲ್ಲೂ ಹೂವು ಏನಾದರೂ ತೊಗೊಂಡೋಗಿ ಕೊಡ್ಬೋದು, ಅಥವಾ ಹೆಣ್ಣು ದೇವರಿಗೆ ಹೂ ಕೊಡೋದು, ಅಥವಾ ಕುಂಕುಮಾರ್ಚನೆ ಏನಾದರೂ ಮಾಡಿಸ್ಬೋದು. ಈ ಥರ ಮಾಡ್ತಾ ಬರೋದ್ರಿಂದ ನಮಗೆ ಅವ್ರು ಮಾಡಿಸಿದ್ದಾರೆ, ಇವ್ರು ಮಾಡಿಸಿದ್ದಾರೆ ಅನ್ನೋ ಭ್ರಮೆ ಹೊರಟೋಗುತ್ತೆ. ಇನ್ ಕೇಸ್ ಅದು ನಿಜ ಆಗಿದ್ದರೂ ಯಾರು ಮಾಡಿಸಿದಾರೋ ಅದು ಅವರಿಗೆ ರಿಪೀಟು ಹೊಡೆಯುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಏನು ಗೊತ್ತಾ ಗೈಸ್, ವ್ಯೂಸೇ ಇಲ್ಲ ಯಾಕೋ ಯೂಟ್ಯೂಬಲ್ಲಿ ವ್ಯೂಸು ಇಲ್ಲ, ಮತ್ತು ಏನು ಸಬ್ಸ್ಕ್ರೈಬರು ಕೂಡ ಯಾರೂ ಆಗ್ತಿಲ್ಲ. ಅವಾಗೆಲ್ಲ ಸ್ವಲ್ಪ ಫ್ಯೂ ಡೇಸ್ ಬ್ಯಾಕ್ ಏನಾಗ್ತಿತ್ತು ಅಂದರೆ, ಡೈಲಿ ಒಂದೊಂದು ನಾನು ವೀಡಿಯೋ ಹಾಕ್ತಾ ಹಾಕ್ತಾ ಸಬ್ಸ್ಕ್ರೈಬರೆಲ್ಲ ಜಾಸ್ತಿ ಆಗ್ತಿದ್ರು. ಈ ನಡುವೆ ಯಾಕೋ ಆಗ್ತಿಲ್ಲ. ನಾನು ಹೇಳಿಲ್ವ, ನಾನು ಏನೋ ಒಂದು ಕೆಲಸ ಮಾಡೋಕ್ಕೆ ಹೊರಟಿದ್ದೀನಿ, ಅದರಲ್ಲಿ ನಾನು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಮನೆಗೆ ಸಂಬಂಧಪಟ್ಟ ವಿಷಯ ಅದು, ಬ್ಯುಸಿ ಆಗಿಬಿಟ್ಟಿದ್ದೀನಿ ನನಗೆ. ಹಂಗಾಗಿ ವೀಡಿಯೋಸೇ ಮಾಡೋಕ್ಕಾಗ್ತಿಲ್ಲ. ನಿಜವಾಗ್ಲೂ ಹೇಳ್ತೀನಲ್ಲ, ದೊಡ್ಡ ದೊಡ್ಡ ಕೆಲಸಗಳು, ಜವಾಬ್ದಾರಿಗಳು ಎಲ್ಲವೂ ನಮ್ಮ ಮೇಲೆ ಬಿದ್ದಾಗ ನಮಗೆ ಬೇರೆ ಕಡೆ ಮೈಂಡ್ ಬರಲ್ಲ, ಬೇರೆ ಕಡೆ ಫೋಕಸ್ ಮಾಡಬೇಕು ಅನ್ಸಲ್ಲ. ನಮ್ಮ ಮನೇಲಿ ಇದ್ದೂವರೆ ತನಕ ನನ್ನ ಬಗ್ಗೆ ನಾನು ಕೊಚ್ಕೊತೀನಿ ಅಂತಲ್ಲ, ನನಗೆ ಆ ಪೇಯ್ನ್ ಆಗುತ್ತಲ್ಲ, ನೋವಾಗುತ್ತಲ್ಲ, ಅದಕ್ಕೋಸ್ಕರ ನಾನು ಹೇಳ್ಕೊತೀನಿ. ಹಾಗಾದರೂ ನನ್ನದು ಸ್ಟ್ರೆಸ್ಸನ್ನ ಹೊರಗೆ ಈ ಮೂಲಕ ನಾನು ಹಾಕಿದ್ರೆ ಸ್ವಲ್ಪ ರಿಲೀಫ್ ಆಗುತ್ತೇನೋ ಅನ್ನೋ ಕಾರಣಕ್ಕೆ ಎಲ್ಲವೂ ನಾನೇ ಮಾಡಬೇಕಲ್ಲ. ಹಾಗಾಗಿ ನನಗೆ ನಿಜವಾಗ್ಲೂ ಬೇಜಾರಾಗುತ್ತೆ. ಗಂಡಸರು ಮಾಡೋ ಕೆಲಸ ಎಲ್ಲ ನಾನೇ ಮಾಡಬೇಕು. ಏನೇ ಒಂದು ಸಪೋಸ್ ಏನೇ ಒಂದು ಮನೆ ಬಗ್ಗೆನೇ ಆಗಲಿ, ಇನ್ನೊಂದಾಗಲಿ, ಎಕ್ಸೆಟ್ರಾ ಎಕ್ಸೆಟ್ರಾ ವಗೇರ ವಗೇರ ಏನೇ ಆಗಿರಲಿ, ಅದೆಲ್ಲ ಮನೆಯವರು ನೋಡ್ಕೋಬೇಕು. ಆದರೆ ಅವರೆಲ್ಲ ಅದು ನೋಡ್ಕೊಳ್ಳಲ್ಲ, ನಾನೇ ಇನಿಷಿಯೇಟಿವ್ ತೊಗೋಬೇಕಲ್ಲ, ನಾನೇ ಮಾಡಬೇಕಲ್ಲ, ಮತ್ತೆಲ್ಲಿ ಮನೆ ಒಳಗಡೆ ಬಂದು ಮಾಡಬೇಕು, ಎಲ್ಲವೂ ಮಾಡಬೇಕಲ್ಲ. ನಿಜವಾಗ್ಲೂ ನನಗೆ ಬರ್ಡನ್ ಅನಿಸುತ್ತೆ, ಹೆವಿ ಬರ್ಡನ್ ಅನಿಸುತ್ತೆ ನನಗೆ. ಹಾಗಾಗಿ ನನಗೆ ಈ ನಡುವೆ ವೀಡಿಯೋ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ನೋಡ್ಬೇಕು, ಇನ್ನೂ ಒಂದು 15 ಡೇಸ್, ಒಂದು 15 ಡೇಸಾ, ಒಂದು ಮಂತ್ವರೆಗೂ ನಾನು ಸ್ವಲ್ಪ ಬ್ಯುಸಿನೇ. ಆ ಕೆಲಸ ಮುಗಿಯೋವರೆಗೂ ಬ್ಯುಸಿ. ಆಮೇಲೆ ಮೇ ಬಿ ನಾನು ಫ್ರೀ ಆಗ್ಬೋದು. ಅದೇನು ಎತ್ತ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ.